ಔರಂಗಜೇಬನು ಛತ್ರಪತಿ ಸಂಭಾಜಿ ಮಹಾರಾಜರ ಮುಂದಿಟ್ಟ ಕಂಡೀಷನ್ಸ್ಗಳೇನು? ಛತ್ರಪತಿ ಸಂಭಾಜಿ ಮಹಾರಾಜರ ಉತ್ತರ, ನಿನ್ನ ಮಗಳನ್ನು ಕೊಟ್ಟರೂ ಕೂಡ ನನ್ನ ಧರ್ಮವನ್ನು. ಹದಿನಾರುನೂರ ಅರವತ್ತಾರರಲ್ಲಿ ಆಗರದಿಂದ ಆ ಒಂದು ಆಪತ್ತಿನಿಂದ ನಿಗೂಢ ರೀತಿಯಲ್ಲಿ ಹೇಗೆ ತಪ್ಪಿಸಿಕೊಂಡರು? ಶತ್ರು ಒಬ್ಬನೇ ಅಲ್ಲ, ಮನೆಯವರೇ ಕೊಲ್ಲಲು ಸಂಚು. ಛತ್ರಪತಿ ಸಂಭಾಜಿ ಮಹಾರಾಜರು ಹೇಗೆ ಮೊಘಲರ ಕೈಯಲ್ಲಿ ಸೆರೆಯಾಗಿ ಸಿಕ್ಕರು? ಏನಿದು ಕ್ರೂರ ಶಿಕ್ಷೆ? ಹೇಗಿತ್ತು ಗೊತ್ತಾ ಛತ್ರಪತಿ ಸಂಭಾಜಿ ಮಹಾರಾಜರ ನಲವತ್ತು ದಿನಗಳ ನರಕ? ಇದು ಒಬ್ಬ ಕೇವಲ ರಾಜನ ಕಥೆಯಲ್ಲ ಸ್ನೇಹಿತರೆ, ಧರ್ಮ ಮತ್ತು ಸ್ವಾಭಿಮಾನಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಒಬ್ಬ ಧೀರನ ಕತೆ. ಅವರು ಕೇವಲ ಶತ್ರುಗಳ ವಿರುದ್ಧ ಯುದ್ಧ ಮಾಡಿದವರಲ್ಲ, ಅವರದೇ ದೇಶದಲ್ಲಿ ಅವರ ಸಂಬಂಧಿಯಿಂದ ವಂಚಿಸಲ್ಪಟ್ಟವರು. ಸ್ನೇಹಿತರೆ, ಈಗ ನೀವು ಕೇಳಲಿರುವ ಛತ್ರಪತಿ ಸಂಭಾಜಿ ಮಹಾರಾಜರ ಅದ್ಭುತ ಹೋರಾಟ ಮತ್ತು ತ್ಯಾಗದ ಕಥೆಯಾಗಿದೆ. ಸ್ನೇಹಿತರೆ, ಛತ್ರಪತಿ ಸಂಭಾಜಿ ಮಹಾರಾಜರ ಬಗ್ಗೆ ತಿಳಿದುಕೊಳ್ಳುವ ಮುಂಚೆ ನಾವು ಛತ್ರಪತಿ ಶಿವಾಜಿ ಮಹಾರಾಜರನ್ನು ನೆನಪಿಸಿಕೊಳ್ಳಬೇಕು. ಏಕೆಂದರೆ ಹಿಂದೂ ಸ್ವರಾಜ್ಯದ ಪರಿಕಲ್ಪನೆ, ಈ ದೇಶದಲ್ಲಿ ಹಿಂದೂ ಸಾಮ್ರಾಜ್ಯವನ್ನು ಪುನರ್ಸ್ಥಾಪಿಸಲು ಒಬ್ಬ ವ್ಯಕ್ತಿ ಕಾರಣರಾಗ್ತಾರೆ ಸ್ನೇಹಿತರೆ. ಅವರೇ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು. ಹಿಂದೂಗಳು ಅದೆಷ್ಟೋ ಹೋರಾಡಿದರು. ರಾಜ್ ದಾಹಿರ್, ಅನಂತಪಾಲ್, ಪೃಥ್ವಿರಾಜ್ ಚೌಹಾಣ್ ಯಾವಾಗಲೂ ಮುಸಲ್ಮಾನರ ಅಂತಿಮವಾಗಿ ಗೆಲ್ಲುತ್ತಿದ್ದರು. ಆದರೆ ಛತ್ರಪತಿ ಶಿವಾಜಿ ಮಹಾರಾಜರೊಡನೆ ಗತಿ ಬದಲಾಯಿತು. ಇವರ ಆಗಮನದಿಂದ ಹಿಂದೂ ಸೋಲೋದೇ ನಿಂತಿತು. ಸ್ನೇಹಿತರೆ, ಮರಾಠರು ಮತ್ತು ಅವರ ಹೋರಾಟ ಛತ್ರಪತಿ ಶಿವಾಜಿ ಅವರ ಬಂದ ನಂತರ ಹಿಂದೂ ಸಾಮ್ರಾಜ್ಯ ಪುನಃ ಉಜ್ವಲವಾಯಿತು. ಸಂಭಾಜಿ ಮಹಾರಾಜರ ಜನನ ಮೇ ಹದಿನಾಲ್ಕು ಹದಿನಾರುನೂರ ಐವತ್ತ ಏಳು ಪುರಂದರ ಕೋಟೆಯಲ್ಲಿ ಜನಿಸ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರ ಮೊದಲ ಮತ್ತು ಅತ್ಯಂತ ಪ್ರೀತಿಯ ಪತ್ನಿ ಸಾಯಿಬಾಯಿ ಅವರ ಮಗ. ಕೇವಲ ಎರಡನೇ ವಯಸ್ಸಿಗೆ ತಾಯಿಯನ್ನು ಕಳೆದುಕೊಂಡರು. ತಾಯಿ ಸಾಯಿಬಾಯಿ ಅವರ ನಿಧನರಾದಾಗ ಸರಿಯಾಗಿ ನಡೆಯಲು ಕೂಡ ಬರ್ತಾ ಇರಲಿಲ್ಲ. ನಂತರ ಅವರ ಅಜ್ಜಿ ರಾಜಮಾತಾ ಜೀಜಾಬಾಯಿ ಅವರನ್ನು ಸರಿಯಾಗಿ ನೋಡಿಕೊಂಡರು ಮತ್ತು ಅವರಿಗೆ ಉತ್ತಮ ಮೌಲ್ಯಗಳನ್ನು ನೀಡಿದರು. ಹದಿನಾರುನೂರ ಅರವತ್ತೈದರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಮೊಘಲರೊಂದಿಗೆ ಒಪ್ಪಂದ ಮಾಡಿಕೊಳ್ಳಬೇಕಾಯಿತು ಮತ್ತು ಈ ಒಪ್ಪಂದದ ಪ್ರಕಾರ ಅವರು ತಮ್ಮ ಎಂಟು ವರ್ಷದ ಮಗ ಛತ್ರಪತಿ ಸಂಭಾಜಿ ಮಹಾರಾಜರನ್ನು ಮಿರ್ಜಾ ರಾಜೆ ಜೈಸಿಂಗ್ ಅವರೊಂದಿಗೆ ಕಳಿಸಿಕೊಡಬೇಕಾಯಿತು. ಈಗ ಯಾವುದೇ ಸಾಮಾನ್ಯ ಮಗು ಅವರ ಸ್ಥಾನದಲ್ಲಿದ್ದಿದ್ರೆ ಅವನು ಹೆದರಿ ಅಲ್ಲಿಂದ ಓಡಿ ಬರ್ತಾ ಇದ್ದ. ಆದರೆ ಎಂಟು ವರ್ಷದ ಸಂಭಾಜಿ ಮಹಾರಾಜರು ಹಾಗೆ ಮಾಡಲಿಲ್ಲ. ಅವನು ತಂದೆಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡನು. ತಂದೆಯ ಪರಿಸ್ಥಿತಿ ಅರ್ಥ ಮಾಡಿಕೊಂಡದ್ದಲ್ಲದೆ ಅವರ ಅಸಹಾಯಕತೆಯನ್ನು ಕೂಡ ಅರ್ಥ ಮಾಡಿಕೊಂಡು ಅಲ್ಲಿಯೇ ಇದ್ದನು. ಅಲ್ಲಿಯೇ ಉಳಿದುಕೊಂಡಿದ್ದಲ್ಲದೆ ಮೊಘಲರ ಶಿಬಿರಗಳಲ್ಲಿ ಉಳಿಯುವ ಮೂಲಕ ತನ್ನ ಬುದ್ಧಿ ಮತ್ತು ಚಾತುರ್ಯದಿಂದ ಶತ್ರುಗಳ ಹೃದಯವನ್ನು ಗೆದ್ದನು. ಪುಟ್ಟ ಸಂಭಾಜಿ ಮಹಾರಾಜರ ಚಾತುರ್ಯವನ್ನು ನೋಡಿ ಮಿರ್ಜಾ ರಾಜೆ ಜೈಸಿಂಗ್ ಅವರು ಐದು ಸಾವಿರ ಸೈನಿಕರ ಮಾನಸಾಬ್ದಾರಿ, ಸ್ನೇಹಿತರೆ ಮಾನಸಾಬ್ದಾರಿ ಅಂದ್ರೆ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸ್ತಾರ.
ಹದಿನಾರು ನೂರ ಅರವತ್ತಾರರಲ್ಲಿ ಔರಂಗಜೇಬನು ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಅವರ ಮಗ ಸಂಭಾಜಿ ಮಹಾರಾಜರನ್ನು ಆಗ್ರಕ್ಕೆ ಕರೆಸಿ ಸಭಾಂಗಣದಲ್ಲಿ ಅವಮಾನಿಸಿ ಬಂಧಿಸಿದನು. ಆ ನಂತರ ಛತ್ರಪತಿ ಶಿವಾಜಿ ಮಹಾರಾಜರು ಮೂರು ತಿಂಗಳ ಕಾಲ ಸೆರೆವಾಸದಲ್ಲಿದ್ದರು. ಸ್ನೇಹಿತರೆ, ಇಲ್ಲಿ ಕೇವಲ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಮಾತ್ರ ಬಂಧಿಸಿಟ್ಟಿದ್ದರು. ಆದ್ರೆ ಛತ್ರಪತಿ ಸಂಭಾಜಿ ಮಹಾರಾಜರನ್ನು ಬಂಧಿಸಿದ್ದಿಲ್ಲ. ಯಾಕಂತಂದ್ರೆ ಆ ಸಣ್ಣ ಹುಡುಗ ಆಟ ಆಡ್ಕೊಂತಿರ್ಲಿ ಬಿಡ ಅಂತೇಳಿ ಬಿಟ್ಟಿದ್ರು. ಮೂರು ತಿಂಗಳ ಕಳೆದ ನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಕಿರಿಯ ಸಂಭಾಜಿ ಮಹಾರಾಜರು ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳ ಬುಟ್ಟಿಯಲ್ಲಿ ಕುಳಿತು ಅಲ್ಲಿಂದ ಔರಂಗಜೇಬನ ಮೂಗಿನ ಕೆಳಗೆ ತಪ್ಪಿಸಿಕೊಂಡರು. ಅದು ಒಂದು ರೋಚಕವಾದ ಸಂಗತಿ ಸ್ನೇಹಿತರೆ. ಈ ಒಂದು ವಿಷಯವನ್ನ ಸಪರೇಟ್ ಆಗಿ ಒಂದು ಎಪಿಸೋಡ್ ಮಾಡಬಹುದು ಸ್ನೇಹಿತರೆ. ಅಲ್ಲಿಂದ ತಪ್ಪಿಸಿಕೊಂಡರು ಮತ್ತು ಆ ಸಮಯದಲ್ಲಿ ಸಂಭಾಜಿ ಮಹಾರಾಜರಿಗೆ ಕೇವಲ ಒಂಬತ್ತು ವರ್ಷವಾಗಿತ್ತು ಸ್ನೇಹಿತರೆ. ಆಗ್ರವನ್ನು ತೊರೆದ ನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಕಿರಿಯ ಸಂಭಾಜಿ ಮಹಾರಾಜರು ತಮ್ಮ ಕೋಟೆಗೆ ಒಟ್ಟಿಗೆ ತಲುಪಲಿಲ್ಲ ಸ್ನೇಹಿತರೆ. ನಿಮ್ಗೆ ಒಂದು ಗಮನಿಸಬೇಕಾದ ಒಂದು ಸಂಗತಿ, ಅವರು ಔರಂಗಜೇಬನನ್ನು ಬಕ್ರ ಮಾಡಲು, ಮರಳು ಮಾಡಲು ಹಲವು ತಂತ್ರಗಳನ್ನು ಅಳವಡಿಸಿಕೊಂಡು ಮತ್ತು ಹಲವಾರು ತಿಂಗಳುಗಳ ನಂತರ ಕಿರಿಯ ಸಂಭಾಜಿ ಮಹಾರಾಜರನ್ನು ಸುರಕ್ಷಿತವಾಗಿ ರಾಯಗಡ ಕೋಟೆಗೆ ಕರೆತರಲಾಯಿತು ಸ್ನೇಹಿತರೆ. ಒಂಬತ್ತು ವರ್ಷದ ಮಗುವೊಂದು ತನ್ನ ತಂದೆಯ ಮಹಾನ್ ಶೌರ್ಯ ಮತ್ತು ಅವರ ಬುದ್ಧಿವಂತಿಕೆ, ರಾಜಕೀಯ ನೋಡುವುದನ್ನು ಆ ಒಂದು ವಯಸ್ಸಿನಲ್ಲಿ ಹೇಗೆ ಊಹಿಸಿರ್ಬೋದು ಸ್ನೇಹಿತರೆ, ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ. ಇದನ್ನೆಲ್ಲ ಕಿರಿಯ ಸಂಭಾಜಿ ಮಹಾರಾಜರು ತಮ್ಮ ಕಣ್ಣಿನಿಂದಲೇ ನೋಡುತ್ತಿದ್ದರು. ಅಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಅವರಿಗೆ ಯೋಧನಂತೆ ತರಬೇತಿ ನೀಡಲಾಗುತ್ತಿತ್ತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಔರಂಗಜೇಬನ ಒಂದು ಸೈಕಾಲಜಿ ಮತ್ತು ಅವರ ಒಂದು ಥಾಟ್ ಪ್ರೊಸೆಸ್ ವಿಧಾನವನ್ನು ಅರ್ಥ ಮಾಡಿಕೊಂಡರು. ಕಿರಿಯ ಸಂಭಾಜಿ ಮಹಾರಾಜರು ಆಗ್ರಹದಿಂದ ಜಾಣತನದಿಂದ ತಪ್ಪಿಸಿಕೊಳ್ಳುವಲ್ಲಿ ಸಾಕಷ್ಟು ಕೊಡುಗೆ ನೀಡಿದ್ದಾರೆ ಸ್ನೇಹಿತರೆ. ಅಂದ ಹಾಗೆ ಕೇವಲ ಹದಿಮೂರನೇ ವಯಸ್ಸಿಗೆ ಹದಿಮೂರು ಭಾಷೆಗಳಲ್ಲಿ ಪಾಂಡಿತ್ಯ, ಸಂಸ್ಕೃತಿ, ಹಿಂದಿ, ಪರ್ಷಿಯನ್, ಮರಾಠಿ, ತೆಲುಗು, ತಮಿಳು. ವಿಶೇಷವೇನೆಂದರೆ ಸ್ನೇಹಿತರೆ, ಛತ್ರಪತಿ ಸಂಭಾಜಿ ಮಹಾರಾಜರಿಗೂ ಕನ್ನಡ ಕೂಡ ಗೊತ್ತಿತ್ತು. ಬುದ್ಧಿಭೂಷಣ, ನಕ್ಷತ್ರಮಾಲಾ ಇವರು ಬರೆದ ಶಾಸ್ತ್ರಗಳು. ಸ್ನೇಹಿತರೆ, ಆಯುಧ ಶಕ್ತಿ ಮತ್ತು ಶಕ್ತಿಶಾಲಿಯ ದೇಹ, ಹೋರಾಟದ ತರಬೇತಿ ಮತ್ತು ಅರವತ್ತು ಕೆಜಿ ತೂಕದ ತಲವಾರು ಉಪಯೋಗಿಸುವ ಶಕ್ತಿ. ಸ್ನೇಹಿತರೆ, ಬುದ್ಧಿ ಮತ್ತು ಬಲ ಎರಡರಲ್ಲೂ ಸಮಾನತೆ ಕಂಡ ವ್ಯಕ್ತಿ. ಸ್ನೇಹಿತರೆ, ನಾವು ಇತಿಹಾಸ ಪುಟಗಳಲ್ಲಿ ರಾಜರ ಮಕ್ಕಳ ಇತಿಹಾಸಗಳು ನೋಡಿದರೆ ಕೆಲವೊಬ್ಬರು ಬಲದಲ್ಲಿ ಮತ್ತು ಬುದ್ಧಿಯಲ್ಲಿ ಎರಡರಲ್ಲಿ ಪಾಂಡಿತ್ಯವನ್ನು ಪಡೆದ ವ್ಯಕ್ತಿಗಳು ತುಂಬಾ ವಿರಳ ಸ್ನೇಹಿತರೆ. ಹದಿನಾರು ನೂರ ಎಪ್ಪತ್ತೆರಡರಲ್ಲಿ ಆ ಸಮಯದಲ್ಲಿ ಫ್ರೆಂಚ್ ಪ್ರವಾಸಿ ಅಬೆಕೆರೆ ಗುಜರಾತ್ನಲ್ಲಿ ಪ್ರಯಾಣಿಸುತ್ತಿದ್ದರು. ಅಲ್ಲಿ ಹದಿನೈದು ವರ್ಷದ ಛತ್ರಪತಿ ಸಂಭಾಜಿ ಮಹಾರಾಜರನ್ನು ತಮ್ಮ ಕಣ್ಣಿನಿಂದ ನೋಡಿದರು. ಅವರು ಹತ್ತು ಸಾವಿರ ಜನರ ಸೈನ್ಯವನ್ನು ಮುನ್ನಡೆಸುವುದನ್ನು ನೋಡಿ ದಂಗಾಗಿದ್ದರು ಮತ್ತು ಅವರು ತಮ್ಮ ಪುಸ್ತಕದಲ್ಲಿ ಇದನ್ನು ಉಲ್ಲೇಖಿಸಿದ್ದಾರೆ. ಯುವರಾಜ್ ಸಂಭಾಜಿ ಅವರು ತುಂಬಾ ಚಿಕ್ಕವರು, ಆದರೆ ಅವರು ತಮ್ಮ ತಂದೆಯಂತೆಯೇ ತುಂಬಾ ಧೈರ್ಯಶಾಲಿ ಎಂದು ಬರೆದಿದ್ದಾರೆ. ಅವರು ತುಂಬಾ ಸುಂದರರು ಮತ್ತು ಸಂಭಾಜಿ ಮಹಾರಾಜರು ಕೇವಲ ಹದಿನೈದು ವರ್ಷ ವಯಸ್ಸಿನವರಾಗಿದ್ದಾಗ ಅವರ ತಂದೆ ಛತ್ರಪತಿ ಶಿವಾಜಿ ಮಹಾರಾಜರು ಅವರನ್ನು ಹತ್ತು ಸಾವಿರ ಸೈನಿಕರೊಂದಿಗೆ ಗುಜರಾತ್ನ ಕಂಬಾಯತ್ಗೆ ಕಳುಹಿಸಿದರು ಮತ್ತು ಅವರು ಅಲ್ಲಿಂದ ವಿಜಯಶಾಲಿಯಾಗಿ ಹಿಂತಿರುಗಿದರು. ಜೂನ್ ಆರು ಹದಿನಾರುನೂರ ಎಪ್ಪತ್ನಾಲ್ಕರಂದು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಪಟ್ಟಾಭಿಷೇಕ ಮಾಡಲಾಯಿತು ಮತ್ತು ಇದರೊಂದಿಗೆ ಹದಿನೇಳು ವರ್ಷದ ಸಂಭಾಜಿ ಮಹಾರಾಜರು ಸ್ವರಾಜ್ಯದ ಕಿರೀಟಧಾರಿಯಾದರು. ಆ ಪಟ್ಟಾಭಿಷೇಕದ ಎಲ್ಲಾ ಜವಾಬ್ದಾರಿಗಳನ್ನು ಸಂಭಾಜಿ ಮಹಾರಾಜರೇ ವಹಿಸಿಕೊಂಡಿದ್ದರು ಸ್ನೇಹಿತರೆ. ಕಿರೀಟಧಾರಿಯಾದ ನಂತರ ಅವರಿಗೆ ಅನೇಕ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರಲ್ವಾ, ಅದನ್ನೆಲ್ಲ ಬಳಸಿಕೊಂಡು ತುಂಬಾ ಒಳ್ಳೆಯ ಮತ್ತು ಧೈರ್ಯಶಾಲಿ ನಿರ್ಧಾರಗಳನ್ನು ತೆಗೆದುಕೊಂಡರು. ಬ್ರಿಟಿಷರು ಸಹ ಅವರ ಮುಂದೆ ಗೌರವದಿಂದ ತಲೆಬಾಗಿಸುತ್ತಿದ್ದರು. ಸ್ನೇಹಿತರೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರ ತೇಜಸ್ಸು, ಅವರ ಒಂದು ಆರ ಹೇಗಿತ್ತು ಎಂದು ಊಹಿಸಿ ಸ್ನೇಹಿತರೆ. ಆದರೆ ಈ ಪಟ್ಟಾಭಿಷೇಕ ಆದ ನಂತರ ಹನ್ನೊಂದು ದಿನಗಳ ನಂತರ ಒಂದು ದುಃಖಕರ ಘಟನೆ ಸಂಭವಿಸಿತು. ರಾಜಮಾತಾ ಜೀಜಾಬಾಯಿ ಅವರ ನಿಧನವಾಯಿತು ಸ್ನೇಹಿತರೆ. ಈ ಒಂದು ವಿಷಯ ನಮ್ಮ ಛತ್ರಪತಿ ಸಂಭಾಜಿ ಅವರಿಗೆ ತುಂಬಾ ನೋವು ಉಂಟು ಮಾಡುತ್ತದೆ. ಯಾಕೆಂದ್ರೆ ತಮ್ಮ ತಾಯಿಯನ್ನು ಕಳೆದುಕೊಂಡ ನಂತರ ಆ ಒಂದು ತಾಯಿಯ ಪ್ರೀತಿ ಮಮತೆ ಜೀಜಾಬಾಯಿ ಅವರು ಕೊಟ್ಟಿದ್ರು ಅಂತ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಛತ್ರಪತಿ ಸಂಭಾಜಿ ಮಹಾರಾಜರ ಇಲ್ಲ ಸಲ್ಲದ ಆರೋಪಗಳು ಅವರ ಮೇಲಿವೆ. ತುಂಬಾ ತಲತಲಾಂತರದಿಂದ ಬರೆದುಕೊಂಡು ಬಂದಿರತಕ್ಕಂಥ ಲೇಖಕರು ಅವರ ಬಗ್ಗೆ ತಪ್ಪು ಪರಿಕಲ್ಪನೆಗಳನ್ನ ಬರೆದಿದ್ದಾರೆ. ಯಾಕಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ತಂದೆ ಮಗನ ನಡುವೆ ವೈಮನಸ್ಸು ಉಂಟಾಗಿತ್ತು, ರಾಜ್ಯಕ್ಕಾಗಿ ಜಗಳವಾಡಿದ್ರು, ಅದರ ಜೊತೆಗೆ ಕುಡಿತ ಚಟಕ್ಕೆ ದಾಸರಾಗಿದ್ರು, ಅದರ ಜೊತೆ ಬ್ರಾಹ್ಮಣ ಹೆಂಡತಿ ಮೇಲೆ ಅದು ಇದು ಕೇಳಲಿಕ್ಕೆ ಸರಿಯಿಲ್ಲ ಸ್ನೇಹಿತರೆ. ಇವೆಲ್ಲ ಸುದ್ದಿಗಳು ಶುದ್ಧ ಸುಳ್ಳು. ನಾ ರಿಸರ್ಚ್ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ನಮ್ಮ ಹೆಸರಾಂತ ಯೂಟ್ಯೂಬರ್ಸ್ಗಳು ಎಲ್ಲ ಕರೆಕ್ಟ್ ಹೇಳಿದ್ರು, ಅದು ಒಂದ್ ಮಾತು ಅದು ತಪ್ಪಾಗಿ ತೋರಿಸಿದ ಕಾರಣದಿಂದ ನಾನು ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿದೆ ಸ್ನೇಹಿತರೆ. ಆ ಒಂದು ರಿಸರ್ಚ್ ಪ್ರಕಾರ
After hundred years, without any references, he writes about a woman. Day, some women came to Raigad. This is not, this is incorrect.
By the way ಸ್ನೇಹಿತರೆ, ಇವರ ಹೆಸರು ಮೇಧಾ ದೇಶ್ಮುಖ್ ಭಾಸ್ಕರನ್ ಅಂತ. ಇವರು ತಮ್ಮ ಜೀವನದ ಅಮೂಲ್ಯ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಮರಾಠ ಸಾಮ್ರಾಜ್ಯವನ್ನು ತಿಳಿದುಕೊಳ್ಳಲು ಮುಡುಪಾಗಿಟ್ಟಿದ್ದರು. ಸ್ನೇಹಿತರೆ, ಇವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಸ್ನೇಹಿತರೆ, ಇವರು ಬೇರೆ ಬೇರೆ ದೇಶಗಳಿಗೆ ಹೋಗಿ ಛತ್ರಪತಿ ಶಿವಾಜಿ ಮಹಾರಾಜರ ಸಮಕಾಲೀನ ಕವಿಗಳು, ಅದರ ಜೊತೆಗೆ ಛತ್ರಪತಿ ಸಂಭಾಜಿ ಮಹಾರಾಜರ ಸಮಕಾಲೀನ ಕವಿಗಳಿರ್ತಾರಲ್ಲ, ಬ್ರಿಟಿಷರ ಕವಿಗಳಾಗಿರ್ಬೋದು, ಫ್ರಾನ್ಸು, ಇಟಲಿ, ಜರ್ಮನ್ ಅಲ್ಲಿರ್ತಕ್ಕಂಥ ಕವಿಗಳು, ಲೇಖಕರು, ಟ್ರಾವೆಲ್ಲರ್ಸು ಅವರೆಲ್ಲ ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಓದಿ ಫೀಲ್ಡ್ ರಿಸರ್ಚ್ ಮಾಡಿ ಛತ್ರಪತಿ ಸಂಭಾಜಿ ಮಹಾರಾಜರ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಈ ಬುಕ್ಕು ಆಧಾರವಾಗಿ ಇಟ್ಟುಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಯಾವೆಲ್ಲ ಇಂಟರ್ವ್ಯೂಸ್ ಕೊಟ್ಟಿದಾರಲ್ಲ, ಅವೆಲ್ಲ ಇಂಟರ್ವ್ಯೂಸ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನಿಮ್ಗೆ ರಿಸರ್ಚ್ ಮಾಡಿ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಆ ಬುಕ್ಕನ್ನು ಕೂಡ ನೀವು ಕೂಡ ಓದಲು ಬಯಸಿದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೀವು ಓದಬಹುದು. ನಾನೊಬ್ಬ ಕನ್ನಡಿಗನಾಗಿ ನಾನ್ಯಾಕೆ ಛತ್ರಪತಿ ಸಂಭಾಜಿ ಮಹಾರಾಜರ ಬಗ್ಗೆ ಜೀವನದ ಬಗ್ಗೆ ನಾನ್ಯಾಕೆ ತಿಳಿದುಕೊಳ್ಬೇಕು? ಸ್ನೇಹಿತರೆ, ಪ್ರತಿಯೊಬ್ಬ ಭಾರತೀಯರು ಇವರ ಜೀವನ ಚರಿತ್ರೆ ಬಗ್ಗೆ ತಿಳಿದುಕೊಳ್ಳುವ ಅಗತ್ಯವಿದೆ. ಯಾಕಂದ್ರೆ ಇನ್ ಕೇಸ್ ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಛತ್ರಪತಿ ಸಂಭಾಜಿ ಮಹಾರಾಜರ ಇನ್ ಮರಾಠ ಸಾಮ್ರಾಜ್ಯದಲ್ಲಿ ಇರ್ಲಿಲ್ಲ ಅಂತಂದಿದ್ರೆ ದಕ್ಷಿಣ ಭಾರತದ ಪ್ರತಿಯೊಬ್ಬರು ಕೂಡ ನಾವು ಈ ರೀತಿ ಆಗಿರ್ಲಿಕ್ಕೆ ಸಾಧ್ಯವಾಗಿರ್ತಿರ್ಲಿಲ್ಲ. ಆಸ್ ಅ ಕನ್ನಡಿಗನಾಗಿ ನಮ್ಮಲ್ಲಿ ಸಾಕಷ್ಟು ಯೋಧರಿದ್ದಾರಲ್ಲ, ಅವ್ರ ಬಗ್ಗೆ ನೀನು ವಿಡಿಯೋ ಮಾಡ್ಬೇಕಾಗಿತ್ತು. ನೀನ್ ಯಾಕೆ ಛತ್ರಪತಿ ಸಂಭಾಜಿ ಮಹಾರಾಜರ ಬಗ್ಗೆ documentary ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ? ಡೆಫಿನೆಟ್ಲಿ ಸ್ನೇಹಿತರೆ, ನಾನು ಕೂಡ ಧೀರ ಯೋಧರು, ನಮ್ಮ ಮಣ್ಣಿಗಾಗಿ ಹೋರಾಡಿದ ಹಲವಾರು ಯೋಧರು, ಅವ್ರ ಬಗ್ಗೆ ನಮ್ಗೆ ಇಂತಿಷ್ಟಿಲ್ಲ ಅಂದ್ರೆ ಸಣ್ಣ ಮಾಹಿತಿ ಕೂಡ ಗೊತ್ತಿದೆ. ಆದ್ರೆ ಧರ್ಮಕ್ಕಾಗಿ ಸ್ವರಾಜ್ಯಕ್ಕಾಗಿ ತನ್ನ ಪ್ರಾಣವನ್ನೇ ಸಮರ್ಪಣೆ ಮಾಡಿದ ಒಬ್ಬ ಧೀರ ಯೋಧನ ಬಗ್ಗೆ ಹಿಸ್ಟ್ರಿ ಇತಿಹಾಸ ಪುಟಗಳಲ್ಲಿ ಒಂದು ಪೇಜು ಕೂಡ ಇಲ್ಲ ಸ್ನೇಹಿತರೆ. ಒಂದು ವಿಪರ್ಯಾಸದ ಸಂಗತಿ ಏನಂತಂದ್ರೆ ನಮ್ಮ ಸ್ನೇಹಿತರಿಗೂ ಕೂಡ ಹೆಸರೇ ಗೊತ್ತಿರ್ಲಿಲ್ಲ. ನಮ್ಮ ಸರ್ಕಾರಗಳು ದಂಡುಕೋರರು, ದಾಳಿಕೋರರನ್ನ ಹ್ಮ್ ಬಂದು ಹೋಗೋರನ್ನ ಅತಿ ಹೆಚ್ಚು ಬಾರಿ ಹ್ಮ್ ವರ್ಣಿಸಿ ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅಂತೇಳಿ ವರ್ಣಿಸಿ ಅವ್ರ ಬಗ್ಗೆ ನಮ್ಗ ಬಹಳಷ್ಟು ವಿಷಯಗಳನ್ನ ಸಂಗತಿಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಆದ್ರೆ ನಮ್ಮ ಧೀರ ಯೋಧರು ಅವರ ತ್ಯಾಗ ಬಲಿದಾನವನ್ನ ತಿಳಿಸ್ಕೊಡ್ಲಿಕ್ಕೆ ಪ್ರಾಬ್ಲಮ್ ಏನಾಗುತ್ತಿತ್ತೇನೋ ಗೊತ್ತಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಛತ್ರಪತಿ ಸಂಭಾಜಿ ಮಹಾರಾಜರು ತಮ್ಮ ವೀರ ಸಮರ್ಪಣೆಯಾಗಿ ಮುನ್ನೂರ ಮೂವತ್ತಾರು ವರ್ಷ ಕಳೆದಿವೆ. ಆದ್ರೆ ಇವರ ಬಗ್ಗೆ ಈಗ ತನ ನಮಗೆ ಗೊತ್ತಾಗ್ತಾ ಇದೆ. ನಮ್ಮ ರಿಯಲ್ ಹಿಸ್ಟ್ರಿ ಬಗ್ಗೆ ತಿಳಿದಿಲ್ಲವಂತಂದ್ರೆ ನಮ್ಮನ್ನ ನಾವು ಅರಿತುಕೊಳ್ಳುವುದು ಹೇಗೆ? ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬ ಧೀರ ಯೋಧರ, ಧೀರ ಮಹಿಳೆಯರ ಬಗ್ಗೆ, ಈ ಮಣ್ಣಿಗಾಗಿ ಹೋರಾಡಿದವರ ಬಗ್ಗೆ ರಿಯಲ್ ಸ್ಟೋರಿ ತಿಳಿದುಕೊಳ್ಳುವ ಸಮಯ ಬಂದಿದೆ ಸ್ನೇಹಿತರೆ. Let's do it. Chhatrapati Sambhaji ಮಹಾರಾಜರ ವಿಡಿಯೋ documentary ಒಂದೇ ಎಪಿಸೋಡ್ ನಲ್ಲಿ ಮಾಡೋದು ತುಂಬಾ ಕಷ್ಟ ಸ್ನೇಹಿತರೆ. ಹಾಗಾಗಿ ಈ ಒಂದು documentary ವಿಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಪಾರ್ಟ್ ಟೂ ಕೂಡ ಬರುತ್ತೆ. ಛತ್ರಪತಿ ಶಿವಾಜಿ ಮಹಾರಾಜರ ನಿಧನರಾದಾಗ ಛತ್ರಪತಿ ಸಂಭಾಜಿ ಮಹಾರಾಜರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಕೂಡ ಬಂದಿದ್ವು ಸ್ನೇಹಿತರೆ. ಅದನ್ನ ಹೇರಿದ ಮಲತಾಯಿ ಸೊಯ್ರಾಬಾಯಿ ಆಗಿರ್ಬೋದು, ಹ್ಮ್ ಅಣ್ಣಾಜಿ ದತ್ತು, ಅದರ ಜೊತೆಗೆ ಇವರು ಛತ್ರಪತಿ ಆಗುವುದು ತುಂಬಾ ಸುಲಭ ಇತ್ತ? ಅವರ ಪಟ್ಟ ಕಷ್ಟಗಳೇನು? ಇವರು ತಮ್ಮ ಜೀವನದಲ್ಲಿ ಒಂಬತ್ತು ವರ್ಷ ಆಳ್ವಿಕೆಯಲ್ಲಿ ಒಂದು ಯುದ್ಧ ಕೂಡ ಸೋತಿಲ್ಲ. ಎಷ್ಟು ಯುದ್ಧ ಮಾಡಿರ್ಬೋದು ಸ್ನೇಹಿತರೆ? ನೂರ ಇಪ್ಪತ್ತಕ್ಕೂ ಹೆಚ್ಚು ಯುದ್ಧಗಳನ್ನು ಮಾಡಿ ಅದರಲ್ಲಿ ಕೂಡ ಒಂದು ಕೂಡ ಸೋತಿಲ್ಲ. ಇವರ ಹೆಂಡತಿಯ ಹೆಸರೇನು? ಅದರ ಜೊತೆಗೆ ಇವರು ಯಾರಿಂದ ವಂಚಿಸಲ್ಪಟ್ಟರು? ಇವರು ಔರಂಗಜೇಬನಿಗೆ ಕೊಟ್ಟ ಕಾಟವೆಷ್ಟು? ಛತ್ರಪತಿ ಸಂಭಾಜಿ ಮಹಾರಾಜರಿಗೆ ಹದಿನಾರು ನೂರ ಎಂಬತ್ತೇಳರಲ್ಲಿ ಶ್ರೀರಂಗಪಟ್ಟಣ ಟ್ರೀಟಿ ಅಂದ್ರೆ ಚಿಕ್ಕದೇವರಾಯರ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಳ್ಳಬೇಕಾಗ್ತದೆ. ಆ ಒಂದು ಒಪ್ಪಂದ ಮಾಡಿಕೊಳ್ಳೋ ಸಮಯದಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜರು ಕನ್ನಡದಲ್ಲಿ ಮಾತಾಡಿದ್ದು. ಈ ಒಂದು ಸಂಗತಿಯನ್ನ ಎಲ್ಲ ಅದರ ಜೊತೆಗೆ ಇವರ ಕೊನೆಯ ದಿನಗಳು ಎಷ್ಟು ಭೀಕರವಾಗಿದ್ದವು, ಎಲ್ಲ ಸಂಗತಿಯನ್ನ ಪಾರ್ಟ್ ಟೂ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. Thank you so much all of you. By the way, ತಾವೆಲ್ಲರೂ ಈ documentary ವಿಡಿಯೋನ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ, ಅದರ ಜೊತೆಗೆ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಆಗಿದ್ರ ಅಥವಾ ಈ ವಿಡಿಯೋದಲ್ಲಿ ಹೆಸರುಗಳನ್ನು ಉಚ್ಚಾರ ತಪ್ಪಾಗಿದ್ರ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ಬೋದಾ, ನಿಮ್ಮ ಎಲ್ಲ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಬಹುದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಸರಿಪಡಿಸಿಕೊಳ್ತೇನೆ. Thank you so much. ಅಲ್ಲಿ ಗಂಟ ಬಾಯ್ ಬಾಯ್.